ಇದುವರೆಗೂ ಯಾರೂ ಈ ವಿಷಯಗಳನ್ನು ಚರ್ಚೆ ಮಾಡಿಲ್ಲ. ಅದಕ್ಕಾಗಿ ಈ ಸುಳ್ಳಾಗಿದ್ದರೆ ನಾನು ಸಾರ್ವಜನಿಕ ಕ್ಷಮೆಯಾಚನೆ ಮಾಡ್ತೀನಿ.
ಆತ್ಮೀಯ ಸ್ನೇಹಿತರೆ, ಕೆಲವು ವಾರಗಳ ಹಿಂದೆ ವೈರಲ್ ಆದಂತಹ ಒಂದು ವಿಡಿಯೋ, ಆ ವಿಡಿಯೋದಲ್ಲಿ ಸಿ.ಟಿ. ರವಿ ಅವರು ಕುರಾನಿನ ಕೆಲವೊಂದು ಆಯ್ದ ಆಯತುಗಳನ್ನು ತೆಗೆದು ಅದರ ಅಂಕೆಗಳನ್ನು ಹೇಳಿ, ಇಂತಹ ವಿಚಾರಗಳು ಕುರಾನ್ನಲ್ಲಿದೆ, ಆ ಕಾರಣದಿಂದಲೇ ಜಗತ್ತಿನಲ್ಲಿ ಮುಸಲ್ಮಾನರು ಭಯೋತ್ಪಾದಕರಾಗ್ತಾರೆ, ಇದನ್ನೇ ಮದ್ರಸಗಳಲ್ಲಿ ಕಲಿಸಲಾಗ್ತಾ ಇದೆ ಅಂತ ಆರೋಪ ಮಾಡ್ತಾರೆ. ಒಂದು ವೇಳೆ ಇದು ನಿಜ ಎಂದಾದರೆ ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾಗಿಲ್ಲ, ಅಲ್ಲ ಅಂದ್ರೆ ನಾನು ಕ್ಷಮೆಯಾಚಿಸಲು ಸಿದ್ಧನಿದ್ದೇನೆ ಅನ್ನುವ ಮಾತನ್ನು ಹೇಳ್ತಾರೆ. ಹಾಗಿರುವಾಗ ಅವರು ಎತ್ತಿದಂತಹ ಪ್ರಶ್ನೆ, ಅವರಲ್ಲಿರುವಂತಹ ಅನುಮಾನ, ಆ ವಿಡಿಯೋವನ್ನು ನೋಡುವವರಿಗೆ ಆಗುವಂತಹ ತಪ್ಪು ಕಲ್ಪನೆ, ಸಂಶಯಗಳು, ಅದನ್ನು ಹೋಗಲಾಡಿಸುವುದಕ್ಕೋಸ್ಕರ ಈ ವಿಡಿಯೋ ಮೂಲಕ ನಿಮ್ಮ ಮುಂದೆ ಆ ಆಯತುಗಳ, ಆ ಸೂಕ್ತಗಳ ವಿವರಣೆಯನ್ನು ನೀಡಲು ಬಯಸ್ತೇನೆ. ನೀವಿನ್ನೂ ಕೂಡ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮೊಂದಿಗೆ ಸಹಕರಿಸಿ, ಕೈ ಜೋಡಿಸಿ. ಮಿತ್ರರೇ, ಸಿ.ಟಿ. ರವಿಯವರು 10-20ರಷ್ಟು ಆಯತುಗಳನ್ನು ಹೇಳಿದ್ದಾರೆ. ಅಲ್ಲಿ ಇಲ್ಲದಂತಹ ಅರ್ಥವನ್ನು ಕೊಟ್ಟಿದ್ದಾರೆ. ಅದು ಏನೆಂದು ನಾವು ಪರೀಕ್ಷೆ ಮಾಡೋಣ. ಅಧ್ಯಾಯ 2 98ರ ಆಯತಿನಲ್ಲಿ ಅವರು ಹೇಳ್ತಾರೆ, ಅಲ್ಲಾಹನು ಮುಸ್ಲಿಮೇತರನ ಶತ್ರು ಅಂತ, ಹಾಗೆ ಈ ಆಯತಿನಲ್ಲಿ ಇದೆ ಅಂತ. ವಾಸ್ತವವಾಗಿ ಅಲ್ಲಿರುವುದೇನು? ಮಂಕಾನ ಅದುವ ಲಿಲ್ಲಾಹಿ ವ ಮಲಾಯಿಕತಿಹಿ ವ ರುಸುಲಿಹಿ ವ ಜಿಬ್ರೀಲ ವ ಮೀಕಾಲ ಫೈನಲ್ಲಾಹ ಅದುವ ಲಿಲ್ ಕಾಫಿರಿ. ಒಂದು ಆಯತ್ತಿನ ಒಂದು ಸೂಕ್ತದ ಒಂದು ಭಾಗವನ್ನು ಮಾತ್ರ ಹೇಳುತ್ತಾ ಅದಕ್ಕೆ ದುರ್ವ್ಯಾಖ್ಯಾನವನ್ನು ಕೊಟ್ಟಿದ್ದಾರೆ. ಇಲ್ಲಿ ಅಲ್ಲಾಹನು ಹೇಳುವ ವಿಚಾರವೇನೆಂದರೆ, ಯಾವನೇ ಒಬ್ಬ ಅಲ್ಲಾಹನೊಂದಿಗೆ, ಆತನ ಪ್ರವಾದಿಯೊಂದಿಗೆ, ಆತನ ದೂತರಾದ ಜಿಬ್ರೀಲ್ ಮೀಕಾಯಿಲ್ ಅವರೊಂದಿಗೆ ವಿರೋಧಿಯಾದರೆ, ಶತ್ರುವಾದರೆ ಅಲ್ಲಾಹನು ಅವನ ಶತ್ರುವಾಗಿರುತ್ತಾನೆ ಅಂತ. ಇಲ್ಲಿ ಯಾರು ಅಲ್ಲಾಹನನ್ನು, ಅಲ್ಲಾಹನ ಪ್ರವಾದಿಯನ್ನು, ಅಲ್ಲಾಹನ ದೂತರನ್ನು ವಿರೋಧಿಸುತ್ತಾರೋ ಅವರನ್ನು ಅಲ್ಲಾಹನು ವಿರೋಧಿಸುತ್ತಾನೆ ಎನ್ನುವ ಅರ್ಥ ಈ ಆಯತ್ತಿಗಿದೆ. ಅಲ್ಲದೆ ಸಿ.ಟಿ. ರವಿಯವರು ಹೇಳಿದಂತಹ ಅರ್ಥ ಈ ಆಯತ್ತಿಗೆ ಇಲ್ಲ ಅನ್ನುವುದನ್ನು ನಾವು ಮನವರಿಕೆ ಮಾಡಬೇಕು. ಅದು ಸಾಮಾನ್ಯವಾಗಿ ಹೇಳುವಂತಹ ವಿಚಾರವೇ ಅಲ್ವಾ?
ದೇವರೊಂದಿಗೆ ಯಾರು ವಿರೋಧಿ ಆಗ್ತಾನೆ, ಆವಾಗ ದೇವರು ನಮ್ಮೊಂದಿಗೆ ವಿರೋಧಿ ಆಗ್ತಾನೆ. ಅದು ಸಹಜವಾಗಿರುವಂತಹ ಸಂಗತಿಯಲ್ಲವೇ? ಇನ್ನು ಎರಡನೆಯ ಆಯತ್, 3 ಅಧ್ಯಾಯ 85ನೇ ಆಯತ್, ಇಸ್ಲಾಂ ಹೊರತು ಬೇರೆ ಯಾವ ಧರ್ಮವೂ ನಿಜವಾದ ಧರ್ಮವಲ್ಲ ಅಂತ ಇದೆ ಅಂತ. ಸಿ.ಟಿ. ರವಿ ಅವರು ಹೇಳಿದ ಹಾಗೆ ಅಲ್ಲಿ ಇಲ್ಲ. ಅಲ್ಲಿರುವುದೇನು? ಅದನ್ನು ನಾವು ಮನವರಿಕೆ ಮಾಡಬೇಕು. ومن يبتغ غير الإسلام دينا فلن يقبل منه. ಕುರಾನ್ ಹೇಳ್ತದೆ 3 ಅಧ್ಯಾಯ 85ರ ಆಯತಿನಲ್ಲಿ, ಇಸ್ಲಾಂ ಅಲ್ಲದ್ದನ್ನು ಯಾರಾದರೂ ಬಯಸಿದರೆ ಅದನ್ನು ಅಲ್ಲಾಹನು ಸ್ವೀಕರಿಸುವುದಿಲ್ಲ ಅಂತ. ಇಲ್ಲಿ ಈ ವಿಚಾರ ಹೇಳಿದ್ದೇ ಹೊರತು, ಇಸ್ಲಾಮಿನ ಬಗ್ಗೆ ವಿಚಾರ ಹೇಳಿದ್ದೇ ಹೊರತು ಬೇರೆ ಧರ್ಮಗಳ ಬಗ್ಗೆ ಇಲ್ಲಿ ಯಾವುದೇ ಉಲ್ಲೇಖ ಮಾಡಲಿಲ್ಲ. ಇಸ್ಲಾಮನ್ನು ಸ್ವೀಕರಿಸಬೇಕು, ಇಸ್ಲಾಮಿನ ನಂಬಿಕೆ ಹೀಗೆ, ಮುಸಲ್ಮಾನ ಆಗಬೇಕಾದ್ರೆ ಹೀಗೆ ಮಾಡಬೇಕು, ಅವನ ಆರಾಧನೆ ಈ ರೀತಿ ಇರುತ್ತದೆ, ಅದರಂತೆ ಇರುವಂತಹ ವಿಧಿವಿಧಾನಗಳನ್ನು ಕುರಾನ್ ಹೇಳ್ತದೆ. ಅದರ ಜೊತೆಗೆ ಈ ತತ್ವವನ್ನು, ಈ ಸಿದ್ಧಾಂತವನ್ನು ಹೊರತುಪಡಿಸಿ, ಇದನ್ನು ಬಿಟ್ಟು ಬೇರೆ ಯಾವುದೇ ದಾರಿಯನ್ನು ಸ್ವೀಕಾರ ಮಾಡಿದರೆ ಅದನ್ನು ಅಲ್ಲಾಹನು ಸ್ವೀಕರಿಸುವುದಿಲ್ಲ ಅಂತ. ಅದನ್ನು ಪವಿತ್ರ ಗ್ರಂಥ ಹೇಳಲೇಬೇಕಲ್ವಾ? ಅದು ಇಸ್ಲಾಮಿನ ಗ್ರಂಥ. ಆ ಗ್ರಂಥದಲ್ಲಿ ಇಸ್ಲಾಮಿನ ಬಗ್ಗೆ ಹೇಳಬೇಕಲ್ವಾ? ಇದು ಸತ್ಯ, ಇದು ನ್ಯಾಯ ಅಂತ. ಬೇರೆ ಧರ್ಮಗಳು, ಆ ಧರ್ಮದ ಗ್ರಂಥಗಳು ಆ ಧರ್ಮವನ್ನು ಸರಿಯೆಂದು ಹೇಳುವ ಹಾಗೆ, ಸತ್ಯವೆಂದು ಹೇಳುವ ಹಾಗೆ, ಇಸ್ಲಾಮನ್ನು ಅಲ್ಲಾಹನು ಸ್ವೀಕರಿಸುವ ಧರ್ಮ ಅಂತ ಹೇಳಿದ್ದಾನೆ ಅಷ್ಟೆ. ಇದರಲ್ಲಿ ಗಾಬರಿ ಪಡಬೇಕಾದಂತಹ, ಅತಿಶಯೋಕ್ತಿ ಪಡುವಂತಹ ಯಾವುದೇ ವಿಚಾರಗಳಿಲ್ಲ. ಇಲ್ಲಿ ನಾವು ಮನವರಿಕೆ ಮಾಡಬೇಕಾದಂತಹ ಒಂದು ಸಂಗತಿ ಇದೆ. ಪ್ರತಿಯೊಬ್ಬನಿಗೂ ಅವನದ್ದೇ ಆದಂತಹ ನಂಬಿಕೆಯನ್ನು ಇರಿಸಿಕೊಳ್ಳುವುದು, ಅದನ್ನು ಪ್ರಚಾರ ಮಾಡುವುದು, ಹೇಳಿಕೊಡುವುದು, ಅದೇ ರೀತಿ ಅದನ್ನು ಅನುಷ್ಠಾನಕ್ಕೆ ತರುವುದು, ಅದು ಪ್ರತಿಯೊಬ್ಬನಿಗೂ ಇರುವಂತಹ ಒಂದು ಹಕ್ಕಾಗಿದೆ. ಸಂವಿಧಾನವೂ ಕೊಟ್ಟಂತಹ ಒಂದು ಹಕ್ಕಾಗಿದೆ. ನನ್ನ ನಂಬಿಕೆ ನನಗೆ, ನಿನ್ನ ನಂಬಿಕೆ ನಿನಗೆ. ಆದರೆ ನನ್ನ ನಂಬಿಕೆಯನ್ನು ನಿನ್ನ ಮೇಲೆ ಹೇರಲಾಗದು. ಬಲವಂತವಾಗಿ ಹೇರುವಂತಹ ಪ್ರಶ್ನೆ ಇಲ್ಲ. ಕುರಾನ್ ಹೇಳುತ್ತದೆ 109:6ರಲ್ಲಿ, ಲಕ್ಕುಂ ದೀನುಕುಂ ವಲಿಯ ದೀನ್, ನಿಮಗೆ ನಿಮ್ಮ ಧರ್ಮ, ನನಗೆ ನನ್ನ ಧರ್ಮ. ಹಾಗೆ ಅಧ್ಯಾಯ 2 256ರಲ್ಲಿ ಲಾ ಇಕ್ರಾಹ ಫಿದ್ದೀನ್, ಧರ್ಮದಲ್ಲಿ ಯಾವುದೇ ಬಲವಂತ ಇಲ್ಲ, ಬಲಾತ್ಕಾರವಿಲ್ಲ ಅಂತ. ನನ್ನ ನಂಬಿಕೆಯನ್ನು ನಾನು ಇರಿಸಿಕೊಳ್ಳೋಣ, ಅದರಲ್ಲಿ ಯಾವುದೇ ತಪ್ಪು ಇಲ್ಲವಲ್ವಾ?
ಅದರಲ್ಲಿ ಯಾವ ತಪ್ಪಿದೆ? ಏಕದೇವ ನಂಬಿಕೆಯನ್ನು ಹೊಂದಿದವನು ಅವನ ನಂಬಿಕೆ ಅವನಿಗೆ ಸತ್ಯ. ಬಹುದೈವ ನಂಬಿಕೆಯನ್ನು ಇಟ್ಕೊಂಡವನಿಗೆ ಅದು ಅವನಿಗೆ ನಿಜ, ಸತ್ಯ. ಹಾಗೆ ಏಕದೈವ ವಿಶ್ವಾಸವೂ ಇಲ್ಲ, ಬಹುದೈವ ವಿಶ್ವಾಸವೂ ಇಲ್ಲ, ದೇವರೇ ಇಲ್ಲ ಅಂತ ಒಬ್ಬ ನಾಸ್ತಿಕ ವಾದ ಮಾಡ್ತಾನೆ, ಅವನಿಗೆ ಎರಡೂ ಸತ್ಯವಲ್ಲ, ಅವನದ್ದೇ ಸತ್ಯ. ನಂಬಿಕೆ ಅಂದರೆ ಹಾಗಲ್ವಾ? ಆದ್ದರಿಂದ ಎಲ್ಲ ನಂಬಿಕೆಗಳು ಒಂದಾಗಲು ಸಾಧ್ಯವೇ? ಹಾಗಾದರೆ ಮತ್ತೆ ಧರ್ಮ ಯಾಕೆ ಬೇಕು? ಬೇರೆ ಬೇರೆ ಧರ್ಮಗಳು ಯಾಕೆ ಆಗಬೇಕು? ಪ್ರತಿ ಧರ್ಮದಲ್ಲಿ ಅದರದ್ದೇ ಆದಂತಹ ನಂಬಿಕೆಗಳಿವೆ. ಅದನ್ನು ಉಳಿಸ್ಕೊಳ್ಳುವುದು, ಅದನ್ನು ಆಚರಣೆ ಮಾಡುವುದು, ಅದಕ್ಕೆ ಯಾವುದೇ ಅಡೆತಡೆಗಳು ಇರುವುದಿಲ್ಲ. ಇದನ್ನು ಸಿ.ಟಿ. ರವಿಯವರು ಮನವರಿಕೆ ಮಾಡಬೇಕಾಗಿದೆ. ನಮ್ಮ ಸಂವಿಧಾನವು ಆ ಒಂದು ಹಕ್ಕನ್ನು ಕೊಟ್ಟಿದೆ. All persons are equally entitled to freedom of conscience and the right freely to profess, practice and propagate religion. ಧರ್ಮದ ನಂಬಿಕೆಯನ್ನು ಇಟ್ಕೊಳ್ಳುವುದು, ಅದನ್ನು ಹೇಳಿಕೊಡುವುದು, ಅದನ್ನು ಪ್ರಚಾರಪಡಿಸುವುದು, ಅದನ್ನು ಅನುಷ್ಠಾನಕ್ಕೆ ತರುವುದು ಪ್ರತಿಯೊಬ್ಬನಿಗೂ ಅವನಿಗೆ ಧಾರ್ಮಿಕ ಸ್ವಾತಂತ್ರ್ಯವಾಗಿ, ಹಕ್ಕಾಗಿ ನೀಡಲಾಗಿದೆ ಅಂತ. ಇನ್ನು ಬೇರೆ ಬೇರೆ ಧರ್ಮಗಳಲ್ಲಿ ಬೇರೆ ಬೇರೆ ನಂಬಿಕೆಗಳಿವೆ. ಎಲ್ಲ ನಂಬಿಕೆಗಳು ಒಂದಾಗಿ ಇರುತ್ತದೆ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಇಸ್ಲಾಮಿಗೆ ಮಾತ್ರ ಅನ್ವಯವಾಗುವಂಥ ಸಂಗತಿ ಅಲ್ಲ. ವೈದಿಕ ಧರ್ಮ, ಲಿಂಗಾಯತ ಧರ್ಮ, ಸಿಖ್, ಬುದ್ಧ, ಕ್ರೈಸ್ತ, ಯಹೂದಿ, ಎಲ್ಲ ಧರ್ಮಕ್ಕೂ ಅದರದ್ದೇ ಆದ ನಂಬಿಕೆಗಳಿವೆ. ಆ ನಂಬಿಕೆಗಳೆಲ್ಲವನ್ನು ಒಂದಾಗಿ ಮಾಡಲು ಸಾಧ್ಯವೇ? ಅವರವರ ನಂಬಿಕೆ ಅವರವರಿಗೆ, ಅದನ್ನು ಬೇರೆಯವರ ಮೇಲೆ ಹೇರದೇ ಇದ್ದರೆ ಸಾಕು, ಅಷ್ಟೇ ಬೇಕಾಗಿರೋದು. ಅಲ್ಲಿ ಸಹಿಷ್ಣುತೆ ಬರುತ್ತದೆ. ಅದೇ ಸಂದರ್ಭದಲ್ಲಿ ನನ್ನ ನಂಬಿಕೆಯನ್ನು ಅನ್ಯನು ನಂಬಲೇಬೇಕು ಅಂತ ಬಲವಂತಪಡಿಸುವಾಗ ಅದು ಅಸಹಿಷ್ಣುತೆ ಆಗ್ತದೆ. ಇದನ್ನು ಸಿ.ಟಿ. ರವಿಯವರು ಮನವರಿಕೆ ಮಾಡಬೇಕಾಗಿದೆ. ಇನ್ನು 33ನೇ ಅಧ್ಯಾಯ 61ರಲ್ಲಿ ಮುಸ್ಲಿಮೇತರನ್ನು ಕಂಡಲ್ಲಿ ಕೊಲ್ಲಿ ಅಂತ ಇದೆ ಅಂತ ಹೇಳ್ತಾರೆ. ನಿಜವಾಗಿ ಹೇಳಬೇಕಾದರೆ ಆ ಆಯತಿನಲ್ಲಿ ಹೇಳಿದಂತಹ ವಿಚಾರ ಏನು? ಐನಮಾ ತುಕಿಫು ಉಖಿದು ವ ಕುತಿಲು ತಕ್ತೀಲ, ಅವರನ್ನು ಕಂಡಲ್ಲಿ ಹಿಡಿದು ವಧಿಸಲಾಗುವುದು ಅಂತ ಹೇಳಲಾಗಿದೆ. ಯಾರನ್ನು? ಅದನ್ನು ನಾವು ಇಲ್ಲಿ ಅರ್ಥ ಮಾಡಬೇಕು. ಮದೀನದಲ್ಲಿ ಮುಸಲ್ಮಾನರೊಂದಿಗೆ ಜೊತೆ ಸೇರಿಕೊಂಡು ಮುಸಲ್ಮಾನರ ಜೊತೆಗೆ ಇದ್ದುಕೊಂಡು ಅಲ್ಲಿಯ ಆಡಳಿತದ ವಿರುದ್ಧ, ಅಲ್ಲಿಯ ವ್ಯವಸ್ಥೆಯ ವಿರುದ್ಧ, ಅಲ್ಲಿಯ ಸಮಾಜದ ವಿರುದ್ಧ ಪಿತೂರಿ ನಡೆಸುತ್ತಿದ್ದಂತಹ ಕಪಟ ವಿಶ್ವಾಸಿಗಳ ಬಗ್ಗೆ ಆಗಿದೆ ಇದು. ಅವರು ಹೊಂಚು ಹಾಕಿ ಆಡಳಿತದ ವಿರುದ್ಧ ಕ್ಷೋಭೆಯನ್ನು ಹರಡುವಂತಹ ಪ್ರಯತ್ನ ಮಾಡ್ತಾ ಇದ್ರು. ಆ ಆಡಳಿತವನ್ನು ಧ್ವಂಸ ಮಾಡುವುದಕ್ಕೋಸ್ಕರ, ಸಮಾಜದಲ್ಲಿ ಕ್ಷೋಭೆ ಉಂಟು ಮಾಡುವುದಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ರು. ಅವರೊಂದಿಗೆ ಕುರಾನ್ ತಾಕೀತು ಮಾಡುತ್ತದೆ, "ಲಇನ್ ಲಮ್ ಯಂತಹಿಲ್ ಮುನಾಫಿಕೂನ ವಲ್ಲದೀನ ಫಿ ಕುಲೂಬಿಹಿಂ ಮರದುನ್ ವಲ್ ಮುರ್ಜಿಫೂನ ಫಿಲ್ ಮದೀನಾ." ಇದು 33ನೇ ಅಧ್ಯಾಯ 60ರಲ್ಲಿ ಈ ವಿಚಾರವನ್ನು ಹೇಳಿದೆ. ಅದರ ನಂತರ ಹೇಳಿದ್ದು, ಇಂತಹ ಮಂದಿ, ಇಂತಹ ಕಪಟ ವಿಶ್ವಾಸಿಗಳು ಅವರ ಈ ಕೆಡುಕನ್ನು, ಕೇಡನ್ನು ನಿಲ್ಲಿಸದೆ ಹೋದರೆ ಅವರನ್ನ ಉಗ್ರ ಶಿಕ್ಷೆಗೆ ಒಳಪಡಿಸಲಾಗುವುದು ಅಂತ ಕುರಾನ್ ಹೇಳಿ. ದೇಶಭ್ರಷ್ಟ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡ್ರೆ, ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡುವ, ಕ್ಷೋಭೆಯನ್ನು ಉಂಟು ಮಾಡುವ ಕಾರ್ಯಗಳನ್ನ ಮಾಡಿದರೆ, ಅಪರಾಧಗಳನ್ನ ಮಾಡಿದರೆ ಅವರ ಬಗ್ಗೆ ಸುಮ್ಮನಿರಲಿಕ್ಕಾಗ್ತದ? ಅದು ಮುಸ್ಲಿಮೇತರರ ಬಗ್ಗೆ ಮಾತ್ರ ಹೇಳಿದಂಥ ವಿಚಾರ ಅಲ್ಲ. ಆಡಳಿತದ ವಿರುದ್ಧ, ಸಮಾಜದ ವಿರುದ್ಧ ಅಶಾಂತಿ ಉಂಟು ಮಾಡುವಂತಹ, ಕ್ಷೋಭೆ ಉಂಟು ಮಾಡುವಂತಹ ಜನರ ಬಗ್ಗೆ ಹೇಳಿದಂತಹ ವಿಚಾರ. ಅದು ಎಲ್ಲ ಕಡೆ, ಎಲ್ಲ ಆಡಳಿತ ವ್ಯವಸ್ಥೆಯಲ್ಲಿ ಇರುವಂತಹ ಸಂಗತಿಯಾಗಿದೆ.